ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ರೈತರಿಗೆ ಅನುಕೂಲವಾಗುವ ಮತ್ತು ರೈತರಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಮಾರಾಟ ಮಾಡುತ್ತಿರುವ ಜಾಗದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಕೇಂದ್ರ ಸರ್ಕಾರ ಅನುದಾನದಿಂದ ಆರಂಭವಾಗಿರುವ ಹತ್ತು ಸಾವಿರ ಎಫ್ ಗಳಲ್ಲಿ ರೈತ ಉತ್ಪಾದಕರ ಸಂಘ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ರೈತ ಉತ್ಪಾದಕರ ಸಂಘ ಒಂದಾಗಿದೆ. ಈ ಸಂಘವು ಹಳೆಯ ಕೆವಿಕೆ ಕಟ್ಟಡ ಹ್ಯಾಂಡ್ ಪೋಸ್ಟ್ ಮೂಡಿಗೆರೆ. ಅನುಕೂಲವಾಗುವ ಸಾಮಾನುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮ ಸಂಘದಲ್ಲಿ ನಂದಿ ಗೋಲ್ಡ್ ಸುಣ್ಣ ಹಾಗೂ ಬಿ ಸಿ ಐ ಮೈಲ್ತಟ್ಟು, ಕಾಪರ್ ಸಲ್ಫೇಟ್, ಕುಡುಗೋಲು, ಮಂಡಗತ್ತಿ, ದೊಡ್ಡ ಸೈಜಿನ ಮಂಡಗತ್ತಿ ಮತ್ತು ಸಣ್ಣ ಸೈಜಿನ ಮಂಡಗತ್ತಿಗಳು, ಕಸಿ ಚಾಕು ಮತ್ತು ಇಸ್ಮುಳ್ಳು, ಹಳ ಒಡೆಯುವ ಪಟ್ಟಿ, ನೀಲಿ ಕಲರ್ ಟಾರ್ಪಲ್ ಹನ್ನೆರಡು ಇಪ್ಪತ್ನಾಲ್ಕು ಸೈಜು ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಚೆನ್ನಾಗಿ ಸಿಗುತ್ತೆ. ಪಿಕ್ಕಿಂಗ್ ಮ್ಯಾಟ್ಸ್, ಕಾಫಿ ಕುಯ್ಯಲು ಬಳಸುವ ಟಾರ್ಪಲ್ಸ್ಗಳು, ನಾನ್ ಸ್ಟಿಚ್ ಟಾರ್ಪಲ್ಸ್ ಹಾಗೂ ಕಾಫಿ ಚೀಲಗಳು. ಕಾಫಿ ಚೀಲದಲ್ಲೂ ಮೂರು ಥರದ ವೆರೈಟಿಗಳು ಸಹ ಇದೆ ನಮ್ಮಲ್ಲಿ. ಡ್ರಮ್ಗಳು, ಜೀವಾಮೃತ ಮಾಡ್ಬೋದು, ಕಾಪರ್ ಸಲ್ಫೇಟಿಗೂ ಡ್ರಮ್ಗಳು ಮತ್ತು ಕಾಫಿ ಕುಯ್ಯೋ ಬುಟ್ಟಿಗಳು, ಪೈಪ್ಗಳು, ಪೋಲೋ ನೂರು ಮೀಟರ್ಸ್ ಉದ್ದ ಇದೆ. ಹಾಗೂ ಹಗ್ಗಗಳು ಬಟ್ಟೆ ಒಣಗಿಸ್ಬೋದು ಮತ್ತು ನಿಮಗೆ ರೈತರಿಗೆ ದನ ಕಟ್ಟಲು ಸಹ ಬಳಸ್ಬೋದು. ಟೆನ್ ಎಮ್ ಎಮ್ ಮತ್ತು ಫೈವ್ ಎಮ್ ಎಮ್ ಎಂದು ಹಗ್ಗಗಳು. ಕಾಫಿ ಬುಟ್ಟಿ ತುಂಬಿಸಲು ರವಿ ಬ್ರ್ಯಾಂಡಿಂದು ಹಾಗೂ ವೀಡ್ ಕಟ್ಟರಿನ ರೋಪ್ಗಳು ಸಹ ದೊರೆಯುತ್ತದೆ. ಟ್ರಾನ್ಸ್ಪರೆಂಟ್ ಮತ್ತು ನಾರ್ಮಲ್ ಸೈಜಿಂದು. ಇದು ಪೈಪು ಆಲ್ಮಂಡ್ ಸೈ ಆಲ್ಮಂಡ್ ಬ್ರ್ಯಾಂಡಿಂದು. ಹೆಚ್ ಎಮ್ ರೋಲ್ಸ್, ಇದು ಮೆಣಸಿಗೆ ಕವರ್ ಮಾಡಲು ಬಳಸ್ತಾರೆ, ಇದು ಸಹ ಇದೆ. ಹಾಗೂ ಕಾಫಿ ಒಣಗಿಸಲು ಶೇಡ್ ನೆಟ್ಗಳು ಸೆವೆಂಟಿ ಪರ್ಸೆಂಟ್ ಶೇಡು, ಹದಿನೆಂಟು ಎಂಬತ್ತು ಮತ್ತು ಇಪ್ಪತ್ತು ಸೈಜಿಂದು. ಇದು ಬ್ಲ್ಯಾಕ್ ಕಲರ್ ಟಾರ್ಪಲ್ಲು ಹದಿನೆಂಟು ಇಪ್ಪತ್ನಾಲ್ಕು ಸೈಜು.
ಈ ಸಂಘಕ್ಕೆ ಮೆಂಬರ್ಶಿಪ್ ಆಗಲು ರೈತರಿಗೆ ಬೇಕಾದ ವಸ್ತುಗಳು ದೊರೆಯುತ್ತದೆ ಹಾಗೂ ರಿಯಾಯಿತಿ ದರದಲ್ಲಿ. ಬಂದು ಒಂದು ಸಲ ಬಂದು ಸಂಘಕ್ಕೆ ಭೇಟಿ ನೀಡಿ. ಧನ್ಯವಾದಗಳು.